ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ನ ಎಂಬತ್ತೆರಡನೇ ವಿಡಿಯೋಗೆ ಸ್ವಾಗತ. ಈ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ತುಂಬ ಉಪಯುಕ್ತವಾಗಿದೆ. ಪೋಷಕರೂ ಸಹ ತಮ್ಮ ಮಕ್ಕಳಿಗೆ ಈ ಚಾನೆಲ್ನಲ್ಲಿ ಇರುವ ವಿಡಿಯೋಗಳನ್ನು ಮಕ್ಕಳ ಬಿಡುವಿನ ಸಮಯದಲ್ಲಿ ತೋರಿಸಿ ಅವರ ಕನ್ನಡ ಜ್ಞಾನವನ್ನು ಹೆಚ್ಚಿಸಬಹುದು. ದಯವಿಟ್ಟು ಈ ಚಾನೆಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಇಂದಿನ ವಿಡಿಯೋದಲ್ಲಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಯ ಮಕ್ಕಳಿಗೆ ಒಂದು ಆಟದ ಮೂಲಕ ಕನ್ನಡದ ಒತ್ತಕ್ಷರದ ಪದಗಳನ್ನು ರಚಿಸಲು ಕಲಿಸುವ ಒಂದು ವಿಭಿನ್ನ ಚಟುವಟಿಕೆಯನ್ನು ತೋರಿಸಲಾಗಿದೆ. ಈ ಚಟುವಟಿಕೆಯಲ್ಲಿ ಕನ್ನಡ ಅಕ್ಷರಗಳನ್ನು ಬರೆದಿರುವ ಮೂವತ್ತೆಂಟು ಕಾರ್ಡ್ಗಳು ಇವೆ. ಇವುಗಳಲ್ಲಿ ಒತ್ತಕ್ಷರದ ಅಕ್ಷರಗಳು ಹಾಗೂ ನಕ್ಷತ್ರಗಳನ್ನು ಬರೆದಿರುವ ಐದು ಕಾರ್ಡ್ಗಳು ಸಹ ಸೇರಿವೆ. ಈ ಚಟುವಟಿಕೆಯಲ್ಲಿ ಇಬ್ಬರು ಮಕ್ಕಳು ಭಾಗವಹಿಸುವಂತೆ ತೋರಿಸಲಾಗಿದೆ. ಮೊದಲಿಗೆ ಊನೋ ಅಥವಾ ರಮ್ಮಿ ಆಟದಲ್ಲಿ ಕಾರ್ಡ್ಗಳನ್ನು ಕಲೆಸುವಂತೆ ಎಲ್ಲ ಕಾರ್ಡ್ಗಳನ್ನು ಕಲೆಸಬೇಕು. ನಂತರ ಈ ಕಾರ್ಡ್ಗಳಲ್ಲಿ ಐದು ಐದು ಕಾರ್ಡ್ಗಳಂತೆ ಇಬ್ಬರಿಗೂ ಸಮನಾಗಿ ಹಂಚಬೇಕು. ಉಳಿದ ಕಾರ್ಡ್ಗಳನ್ನು ಅಕ್ಷರಗಳು ಕಾಣದಂತೆ ಮುಚ್ಚಿಡಬೇಕು. ಅನಂತರ ಒಂದು ಕಾರ್ಡನ್ನು ಅಕ್ಷರ ಕಾಣುವಂತೆ ತೆಗೆದಿಡಬೇಕು. ಮಕ್ಕಳು ತಮ್ಮ ಪಾಲಿಗೆ ಬಂದಿರುವ ಕಾರ್ಡ್ಗಳನ್ನು ಊನೋ ಆಟ ಆಡುವಾಗ ಜೋಡಿಸಿಟ್ಟುಕೊಳ್ಳುವಂತೆ ಜೋಡಿಸಿಟ್ಟುಕೊಳ್ಳಬೇಕು. ನಂತರ ಒಬ್ಬರು ಅಲ್ಲಿ ತೆರೆದಿಟ್ಟಿರುವ ಕಾರ್ಡ್ ತಮಗೆ ಉಪಯೋಗವಾದರೆ ಅದನ್ನು ತೆಗೆದುಕೊಳ್ಳಬಹುದು, ಅಥವಾ ಮುಚ್ಚಿಟ್ಟಿರುವ ಕಾರ್ಡ್ಗಳಲ್ಲಿ ಒಂದು ಕಾರ್ಡನ್ನು ತೆಗೆದುಕೊಂಡು ತಮ್ಮಲ್ಲಿರುವ ಬೇಡದಿರುವ ಒಂದು ಕಾರ್ಡನ್ನು ಅಕ್ಷರ ಕಾಣುವಂತೆ ಅಲ್ಲಿ ಇಡಬೇಕು. ನಂತರ ಇನ್ನೊಬ್ಬರು ಅಲ್ಲಿ ಕಾಣುತ್ತಿರುವ ಕಾರ್ಡ್ ಬೇಕಿದ್ದರೆ ತೆಗೆದುಕೊಳ್ಳಬಹುದು, ಬೇಡದಿದ್ದಲ್ಲಿ ಮುಚ್ಚಿಟ್ಟಿರುವ ಒಂದು ಕಾರ್ಡನ್ನು ತೆಗೆದುಕೊಂಡು ತಮಗೆ ಬೇಡವಾದ ಒಂದು ಕಾರ್ಡನ್ನು ಅಕ್ಷರ ಕಾಣುವಂತೆ ಅಲ್ಲಿ ಇಡಬೇಕು. ಈ ರೀತಿ ಆಡುವಾಗ ತಮ್ಮಲ್ಲಿರುವ ಕಾರ್ಡ್ಗಳಲ್ಲಿ ಯಾವುದಾದರೂ ಮೂರು ಅಕ್ಷರದ ಒತ್ತಕ್ಷರ ಪದ ರಚನೆ ಆದಾಗ ಕೂಡಲೇ ಆ ಮೂರು ಕಾರ್ಡ್ಗಳನ್ನು ಎಲ್ಲರ ಮುಂದೆ ಇಟ್ಟು ಆ ಪದವನ್ನು ಹೇಳಬೇಕು. ಆಗ ಅವರಿಗೆ ಒಂದು ಅಂಕ ಸಿಗುತ್ತದೆ. ಉದಾಹರಣೆಗೆ ಇಲ್ಲಿ ಮೂರು ಕಾರ್ಡ್ಗಳನ್ನು ಜೋಡಿಸಿದಾಗ ತಪಸ್ಸು ಎಂಬ ಒತ್ತಕ್ಷರದ ಪದ ರಚನೆಯಾಗುತ್ತದೆ. ಅದೇ ರೀತಿ ಆಟದಲ್ಲಿ ಕಾರ್ಡ್ಗಳನ್ನು ತೆಗೆದುಕೊಳ್ಳುವಾಗ ನಕ್ಷತ್ರ ಇರುವ ಕಾರ್ಡ್ ಸಿಕ್ಕಿದಾಗ ಅದನ್ನು ಎರಡು ಅಕ್ಷರಗಳ ಜೊತೆ ಸೇರಿಸಿ ಯಾವುದೇ ಪದವನ್ನು ರಚಿಸಲು ಬಳಸಿಕೊಳ್ಳಬಹುದು. ಉದಾಹರಣೆಗೆ ಇಲ್ಲಿ ಮೂರು ಕಾರ್ಡ್ಗಳನ್ನು ಜೋಡಿಸಿದಾಗ ಉಯ್ಯಾಲೆ ಎಂಬ ಒತ್ತಕ್ಷರದ ಪದ ರಚನೆಯಾಗುತ್ತದೆ. ನಂತರ ಆಟವನ್ನು ಇದೇ ರೀತಿ ಮುಂದುವರಿಸಿಕೊಂಡು ಹೋಗಿ ಯಾರು ಮೂರು ಅಕ್ಷರದ ಐದು ಪದಗಳನ್ನು ಮೊದಲಿಗೆ ರಚಿಸುತ್ತಾರೋ ಅವರು ಆಟದಲ್ಲಿ ಗೆದ್ದಂತೆ ಘೋಷಿಸಿ ಆಟವನ್ನು ಮುಗಿಸಬೇಕು. ಈ ಚಟುವಟಿಕೆಯನ್ನು ಮಕ್ಕಳು ಪ್ರಾಜೆಕ್ಟ್ ವರ್ಕ್ಗೆ, Exhibition ಗೆ ಮತ್ತು ಗ್ಯಾಲರಿ ವಾಕ್ಗೆ ಸಹ ಬಳಸಿಕೊಳ್ಳಬಹುದು. ಈ ಚಟುವಟಿಕೆಗೆ ಸಂಬಂಧಪಟ್ಟ ಕೆಲವು ಸಿದ್ಧ ಪದಗಳನ್ನು ಸಹ ಇಲ್ಲಿ ತೋರಿಸಲಾಗಿದೆ. ಈ ಚಟುವಟಿಕೆಯನ್ನು ಮಕ್ಕಳು ಪ್ರಾಜೆಕ್ಟ್ ವರ್ಕ್ಗೆ, Exhibition ಗೆ ಮತ್ತು ಗ್ಯಾಲರಿ ವಾಕ್ಗೆ ಸಹ ಬಳಸಿಕೊಳ್ಳಬಹುದು. ಈ ಚಟುವಟಿಕೆಗೆ ಸಂಬಂಧಪಟ್ಟ ಕೆಲವು ಸಿದ್ಧ ಪದಗಳನ್ನು ಇಲ್ಲಿ ತೋರಿಸಲಾಗಿದೆ. ಧನ್ಯವಾದಗಳು.